Speed post.
ಹಾಂ ಹಾಂ.
Tell me
ಹಾಂ.
name. Please read it out.
ಯಾಕೆ ಬರ್ದಿನಲ್ಲ?
ಅವ್ರು ಕನ್ನಡ ಬರಲ್ಲ, ಸೊ ಅದಕ್ಕೆ ಇಂಗ್ಲೀಷಲ್ಲಿ ಹೇಳಿ.
ಅಲ್ಲ, ನಿಮಗೆ ಕನ್ನಡ ಬರ್ಬೇಕು ಇಲ್ಲಿ ಕೂತ್ಕೋಬೇಕಂದ್ರೆ.
You cannot help me out.
ಹಾಂ.
I'm helping.
ಅಲ್ಲ, ಇಲ್ಲಿ ಬರ್ದಿದ್ ನೀವು ಕನ್ನಡ ಕಲ್ಕೊಂಡ್ ಬರ್ಬೇಕು ಇಲ್ಲಿ ನೀವು ಬರೀರಿ.
Hebballi.
ಹಾಂ, ಕುಮಾರೇಶ್ವರ ಹೌಸಿಂಗ್, ಕುಮಾರೇಶ್ವರ ಗೃಹ ನಿರ್ಮಾಣ. ಅಲ್ಲ, ಈಗ ಇಲ್ಲಿ ಕನ್ನಡ ಬರಲ್ದೆ ಇಟ್ಕೊಂಡು ಕುಂತ್ರೆ ಹೆಂಗೆ ಈಗ? ಹಾಂ.
Central recruitment ಅಲ್ಲ ಸರ್, ಈಗ ಥ್ರೂಔಟ್ ಇಂಡಿಯಾ ರಿಕ್ರೂಟ್ಮೆಂಟ್.
ಹಾಂ. ಅದು ನನಗೇನು ಸಂಬಂಧ? ನಮಗೆ ಸಂಬಂಧ ಇಲ್ಲ ಅದು. ನೀವು ಒಳಗಡೆ ಏನಾದ್ರು ಮಾಡ್ಕೊಳ್ಳಿ. ಕಸ್ಟಮರಿಗೆ ಕನ್ನಡದಲ್ಲಿ ಸರ್ವಿಸ್ ಬೇಕು. ಯಾರು ಇಲ್ಲಿ ಮ್ಯಾನೇಜರು?
ಲಾಸ್ಟ್ ಇನ್ಫಾರ್ಮ್ ಮಾಡಿ.
ಹಾಂ.
ಲಾಸ್ಟ್ ಅಲ್ಲಿ.
ಎಲ್ಲಿ ಲಾಸ್ಟ್ ಯಾರು?
CC branch ಇದೆ ಅಲ್ಲಿ.
ಹಾಂ.
ಲಾಸ್ಟ್ ಅಲ್ಲಿ CC branch ಇದೆ ಅಲ್ಲಿ.
ಕರೀರಿ ಅವ್ರನ್ನ, ಕರೀರಿ ಇಲ್ಲ ಮೇಡಮ್, ಅವ್ರನ್ನ ಕರೀರಿ ಬೇಗ ಬೇಗ ಕರೀರಿ ಅವ್ರನ್ನ. ಮೇಡಮ್, ಏನಿದು ಅವಸ್ಥೆ ನಮ್ದು? ಹಾಂ, ಅಲ್ಲ, ಏನು ಅವಸ್ಥೆ ಇದು ಅಂತ. ಇಲ್ಲಿ ಫ್ರಂಟ್ ಡೆಸ್ಕ್ ಅಲ್ಲಿ ಕೂತ್ಕೊಳ್ಳೋರು ಕನ್ನಡ ಬರಲ್ಲ ಅಂದ್ರೆ ಏನ್ರಿ ಇದು? ಎಲ್ಲೆಲ್ಲರೂ ತಂದು ಹಾಕ್ತಾ ಇದ್ರಿ ಇಲ್ಲಿ. ಯಾರು ಹೇಳೋರು ಕೇಳೋರಿಲ್ವಾ ಇಲ್ಲಿ? ಎಲ್ಲಿ ಮ್ಯಾನೇಜರು? ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ? ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ? ಯಾರು ಮ್ಯಾನೇಜರ್? ಬನ್ರಿ ಇಲ್ಲಿ. Manager, please come here.
ಇವ್ರಿಗೆ ಕನ್ನಡ ಬರಲ್ಲ, ಯಾಕೆ ಇಲ್ಲಿ ಇಟ್ಟಿದಾರ ಅವ್ರನ್ನ ಕೆಲ್ಸಕ್ಕೆ? ಫ್ರಂಟ್ ಡೆಸ್ಕ್ ಅಲ್ಲಿ ಯಾಕೆ ಇಟ್ಟಿದ್ರ ನೀವು?
ಸರ್, ಅವ್ರು ಆಲ್ ಇಂಡಿಯಾ ಇವಾಗ ರಿಕ್ರೂಟ್ಮೆಂಟ್ ಆಗಿರೋ
ಅದ್ ನಮ್ಗೆ ಗೊತ್ತಿಲ್ಲ ರೀ, ನಿಮ್ ಆಲ್ ಇಂಡಿಯಾ ಎಲ್ಲ ಇಂಟರ್ನ್ಯಾಷನಲ್ ಮಾಡ್ಕೊಳ್ಳಿ. ನಮಗೆ ಫ್ರಂಟ್ ಡೆಸ್ಕ್, ನಾವು ಕನ್ನಡದವರು, ಕನ್ನಡದಲ್ಲಿ ಸರ್ವಿಸ್ ಬೇಕು ನಮ್ಗೆ.
ಸರ್. ಪೋಸ್ಟ್ ಮಾಸ್ಟರ್ ಬರ್ತಾರೆ, ಪೋಸ್ಟ್ ಮಾಸ್ಟರ್ ಬರ್ತಾರೆ.
ಅದು ಗೊತ್ತಿಲ್ಲ ನನಗೆ. ಅವ್ರನ್ನ ಒಳಗೆ ಬೇಕಾದಲ್ಲಿ ನೀವು ಬೇರೆ ಒಳಗಡೆ ಕೆಲ್ಸಕ್ಕೆ ಇಟ್ಕೊಳ್ಳಿ, ಇಲ್ಲೇ ಫ್ರಂಟ್ ಡೆಸ್ಕ್ ಅಲ್ಲಿ ಕನ್ನಡದವ್ರಿಗೆ ಹಾಕ್ರಿ ಇಲ್ಲಿ.
ಆಯ್ತು ಸರ್, ಪೋಸ್ಟ್ ಮಾಸ್ಟರ್ ಒಂದ್ಸಲ ಮಾತಾಡಿ ಸರ್, ಬನ್ನಿ.
ನಾನ್ ಮಾತಾಡಲ್ಲ ರೀ, ಎಬಸ್ರಿ ಅವ್ರನ್ನ. ಯಾಕ್ರಿ ನಾನ್ ಮಾತಾಡ್ಬೇಕು?
ಇಲ್ಲ, ಪೋಸ್ಟ್ ಮಾಸ್ಟರ್ ಒಂದು ಅವರು ಬರ್ತಾರೆ ಸರ್, ಕರಿತೀನಿ ಒಂದು 5 ಮಿನಿಟ್ಸ್ ಬರ್ತಾರೆ ಅವರು.
ಕರೀರಿ ಅವ್ರನ್ನ. ಯಾರು ಬರ್ತಾರೆ?
ಆಚೆ ಹೋಗಿದ್ದಾರೆ, ಬರ್ತಾರೆ.
ಏನಾಗಿದೆ ನಿಮಗೆಲ್ಲ? ಕಸ್ಟಮರ್ ಸರ್ವಿಸ್ ಕೊಡೋದು ಗೊತ್ತಿಲ್ವಾ ನಿಮ್ಗೆ? ಒಂದ್ ಅಕ್ಷರ ಬರೋದಿಲ್ಲಲ್ಲ ಅವಳಿಗೆ. ಅಷ್ಟು ತುಚ್ಛವಾಗಿ ಕಾಣ್ತಾ ಇದ್ರ ಕಸ್ಟಮರ್ನ?
47 47.